लगी तो राख कहते हैं, बुझी तो राख कहते हैं। उसी राख से बना हुआ इस बारूद को रावण कहते हैं। ಸಮಾಜ ಇದೊಂದು ತಲೆಡುಕೋ ಸಮಾಜ. ಸಮಾಜ ಇದೊಂದು ಮೂರ್ಖರ ಸಮಾಜ. ತಿನ್ನಲಿಕ್ಕೆ ಹಿಡಿಯನ್ನಕ್ಕೂ ಗತಿ ಇಲ್ಲದಿದ್ದರು ಮೈ ಮೇಲೆ ಸೋಕಿ ಬಟ್ಟೆ ಧರಿಸಿ ಚೈನಿ ಮಾಡುವುದು ಇದು ದಂಡ ಪಿಂಡಗಳ ಸಮಾಜ. ದೊಡ್ಡದವನು ಸಂಘ ಮಾಡಿ ಅವನನ್ನು ಮನೆಗೆ ಕರೆದೊಯ್ದು ಸಾರಾಯಿ ಕುಡಿಸಿ ಚಿಕನ್ ಊಟ ಮಾಡಿಸಿ ಸ್ವತಃ ತಮ್ಮ ಹೆಂಡವನ್ನು ಮಲಗಿಸಿ ದುಡ್ಡು ಕಿತ್ತುಕೊಳ್ಳುವುದು ಇದು ಲುಚ್ಚ ಸಮಾಜ. ಇಲ್ಲಿ ದಿನ ಬೆಳಗಾದರೆ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಮಾಡುವವರಿಗೆ ಸಲಾಂ ಹೊಡೆಯುವುದು ಈ ಸಮಾಜ. ಇದೇ ಧರ್ಮದಿಂದ ಬಾಳಿ ಬದುಕಿ ಧರ್ಮವೇ ನನ್ನ ತಂದೆ ತಾಯಿ ಎಂದು ಬದುಕುತ್ತಿರುವ ಆ ದೇಸಾಯಿ ಗತಿ ಇಂದು ಅದೋ ಗತಿ. ನ್ಯಾಯ, ನೀತಿ, ಧರ್ಮ ಎನ್ನುವ ಕಾಲವಲ್ಲದು. ಆ ರಾಮಾಯಣದಲ್ಲಿ ಆ ರಾವಣೇಶ್ವರ ಲಂಕಾಧಿಪತಿ ಆದರೆ ಈ ಕಲಿಯುಗದಲ್ಲಿ ಈ ರಾವಣೇಶ್ವರನು ಅಧಿಪತಿ ಆಗಲೇಬೇಕು.
ಆ ರಾಮಾಯಣದಲ್ಲಿ ಆ ರಾವಣೇಶ್ವರಿಗೆ 10 ತಲೆ ಇದ್ದರೆ ಈ ಕಲಿಯುಗದಲ್ಲಿ ಈ ಪ್ರಚಂಡ ರಾವಣನಿಗೆ ಒಂದೇ ಒಂದು ತಲೆ ಇದ್ದರೆ ಸಾಕು. 10 ತಲೆ ಇದ್ದ ಹಾಗೆ. ಆ ರಾವಣೇಶ್ವರನು ಆ ರಾಮಾಯಣದಲ್ಲಿ ಘೋರ ತಪಸ್ಸನ್ನು ಮಾಡಿ ಶಿವನಿಂದ ಸಾವನ್ನು ಗೆದ್ದರೆ ಈ ಕಲಿಯುಗದಲ್ಲಿ ಈ ದುರ್ಗಾಪುರದ ದೊರೆ ನಾನೇ ಎಂದು ಬದುಕುತ್ತಿರುವ ದೇಸಾಯಿ ಅವನ ವಂಶವನ್ನು ನಿರ್ವಂಶ ಮಾಡಿ ಈ ದುರ್ಗಾಪುರದ ಅಧಿಪತಿ ನಾನಾಗಲೇಬೇಕು. ಆ ದೇಸಾಯಿ ಗೌಡನ ಮನೆಯಲ್ಲಿ ದುಡಿಯುತ್ತಿರುವ ಆ ಬಡರಾಮುವಿನ ಹೆಂಡತಿ ಸೀತಾ ಕಮಲದ ಹೂವಿನಂತೆ ಕಂಗೊಳಿಸುತ್ತಿದೆ ಅವಳ ಯೌವನ, ಹುಣ್ಣಿಮೆಯ ಚಂದ್ರನಂತೆ ಅರಳುತ್ತಿದೆ ಅವಳ ಸೌಂದರ್ಯ, ಬಾನಂದ ಚುಕ್ಕಿಯಂತೆ ಮಿನುಗುತ್ತಿದೆ ಅವಳ ನಯನಗಳು. ಮೂರು ದಿಕ್ಕಿನಲ್ಲಿ ಉದಯಿಸುವ ಆ ಕೆಂಪಾದ ಸೂರ್ಯನ ಕಿರಣಕ್ಕೆ ಉಯ್ಯಾಲೆ ಆಡುತ್ತಿದೆ ಅವಳ ಪ್ರತಿಬಿಂಬ. ಲೇ ಸೀತಾ, ನಿನಗೆ ಮೋಹದ ಬಲೆಯನ್ನು ಬೀಸಿ ನಿನ್ನನ್ನು ನನ್ನ ಚರಣದರ್ಶಿಯನ್ನಾಗಿ ಮಾಡಿಕೊಂಡು ಮೆರೆಯಲೇಬೇಕು. ಹೇ ಪರಮಾತ್ಮ, ಇಂದು ತೃಪ್ತಿಯಾಗಲೆಂದು ರುದ್ರಾಭಿಷೇಕ ಮಾಡುತ್ತಿಲ್ಲ, ನನ್ನ ಮನದ ಬಯಕೆ ಪೂರೈಕೆ ಆಗಲೆಂದು. ಒಂದು ವೇಳೆ ನನ್ನ ಮನದ ಬಯಕೆ ಪೂರೈಕೆ ಆಗದಿದ್ದರೆ ಈ ಇಡೀ ಪೃಥ್ವಿಯನ್ನು ಅಲ್ಲೋಲ ಕಲ್ಲೋಲ ಮಾಡಬೇಕಾಗುತ್ತದೆ. ಇವನು ಸುಮ್ಮನಿದ್ರೆ ರಾಮ, ಸಿಡಿದೆದ್ದು ನಿಂತ್ರೆ ಪ್ರಚಂಡ.